ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನಾನು ನಿಮ್ಮೊಂದಿಗೆ ಒಂದು ಗೀತೆಯನ್ನು ಹೇಳಕ್ಕೆ ಬಂದಿದ್ದೀನಿ. ಯಾವ ಗೀತೆ ಅಂದರೆ RSS ಅವರ ಗೀತೆ. ಇದು ಬಹಳ ತುಂಬ ಅರ್ಥಪೂರ್ಣವಾಗಿದೆ. ಅರ್ಥ ಮಾಡಿಕೊಂಡ್ರೆ ಮಾತ್ರ ತುಂಬ ಅರ್ಥಪೂರ್ಣವಾಗಿದೆ. ನನಗೆ ಈ ಗೀತೆಯನ್ನು ನಾನು ನಾಲ್ಕನೇ ಅಲ್ಲ, ಏಳನೇ ಕ್ಲಾಸಲ್ಲೇನೋ ಇರಬೇಕಾದ್ರೆ ನಮ್ಮ ಟೀಚರು ಇದನ್ನು ನಮಗೆ ಹೇಳ್ಕೊಟ್ಟಿದ್ದು. ಇದನ್ನು ನಾನಿವತ್ತು ನಿಮ್ಮ ಮುಂದೆ ಹೇಳಕ್ಕೆ ಬಂದಿದ್ದೀನಿ. ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಶುರು ಮಾಡೋಣ. ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಉರಿಯುವ, ದೇಯ ಮಹಾಜಲದಿ ಎಡೆಗೆ ಸಲಿಲವಾಗಿ ಹರಿಯುವ, ಲೋಕಹಿತದ ಕಾಯಕ ನಾಡಿದ ಭಯದಾಯಕ, ವ್ಯಕ್ತಿ ವ್ಯಕ್ತಿಯಾಗಲೆಂದು ನೈಜ ರಾಷ್ಟ್ರ ಸೇವಕ, ಉಚ್ಚ ನೀಚ ಭೇದ ಭಾವ ಅಳಿಸಿ ದೂರಗೊಳಿಸುವ, ರೊಚ್ಚು ರೋಷ ನೀಗುತ್ತಾ ಬಂಧು ಭಾವ ಬೆಳೆಸುವ, ಹಚ್ಚಿ ಜ್ಞಾನ ದೇವಿಗೆ ಸುತ್ತ ಬೆಳಕ ಬೀರುವ, ಕೆಚ್ಚಿನಿಂದ ಮುಂದೆ ಸಾಗಿ ಬರದೆ ಗುರಿಯ ಸೇರವ, ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಉರಿಯುವ, ದೇಯ ಮಹಾಜಲದಿ ಎಡೆಗೆ ಸಲಿಲವಾಗಿ ಹರಿಯುವ, ಎಲೆಯ ಮರಳಿ ಅರಳಿ ನಗುವ ಸುಮನ ರಾಶಿ ಎಂದದಿ, ಕಡಲು ಒಡಲಲುಕ್ಕಿ ಬರುವ ಕೋಟಿ ಅಲೆಗಳೆಂದದಿ, ವಿಮುಖರಾಗಿ ಖ್ಯಾತಿಗೆ ಪ್ರಚಾರಕ್ಕೆ ಪ್ರಶಂಸೆಗೆ, ಸಹಜ ಭಾವದಿಂದ ಧುಮುಕಿ ಬನ್ನಿ ಕಾರ್ಯಕ್ಷೇತ್ರಕ್ಕೆ, ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಉರಿಯುವ, ದೇಯ ಮಹಾಜಲದಿ ಎಡೆಗೆ ಸಲಿಲವಾಗಿ ಹರಿಯುವ, ಲೋಕಹಿತದ ಕಾಯಕ ನಾಡಿದ ಭಯದಾಯಕ, ವ್ಯಕ್ತಿ ವ್ಯಕ್ತಿಯಾಗಲೆಂದು ನೈಜ ರಾಷ್ಟ್ರ ಸೇವಕ, ದೀನದಲಿತ ಸೇವೆಯೇ ಪರಮ ಆರಾಧನೆ, ಸಾಕು ಬರಿಯ ಬೋಧನೆ ಬೇಕು ಹಿರಿಯ ಸಾಧನೆ, ದಿಟದಿ ನಾವು ಅಳಿಸಬೇಕು ನುಡಿಯ ನಡೆಯ ಅಂತರ, ರಚಿಸಬೇಕು ನವ ಸಮಾಜ ಸರ್ವಾಂಗ ಸುಂದರ, ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಉರಿಯುವ, ದೇಯ ಮಹಾಜಲದಿ ಎಡೆಗೆ ಸಲಿಲವಾಗಿ ಹರಿಯುವ, ಲೋಕಹಿತದ ಕಾಯಕ ನಾಡಿದ ಭಯದಾಯಕ, ವ್ಯಕ್ತಿ ವ್ಯಕ್ತಿಯಾಗಲೆಂದು ನೈಜ ರಾಷ್ಟ್ರ ಸೇವಕ, ನೈಜ ರಾಷ್ಟ್ರ ಸೇವಕ.
ಧನ್ಯವಾದಗಳು. ಈ ಗೀತೆ ಹಾಡಿದ್ದಕ್ಕೆ ನಿಮಗೆ ಖುಷಿ ಆಯಿತಾ ಅಥವಾ ಏನಾದ್ರು ತಪ್ಪಿದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. ಈ ಗೀತೆಯಲ್ಲಿ, ಈ ಹಾಡಲ್ಲಿ RSS ಅವರು ಹಾಡಿರೋದಿದು. ಈ ಹಾಡು ಎಷ್ಟು ಅರ್ಥಪೂರ್ಣವಾಗಿದೆ ಅಂದರೆ ಸಣ್ಣ ಮಕ್ಕಳು ಕೂಡ ಅಷ್ಟೇ ಬೇಗ ಅರ್ಥ ಮಾಡ್ಕೊಂಡ್ಬಿಡ್ಬೋದು, ಆ ರೀತಿಯಾಗಿದೆ. ನಿಮಗೂ ಈ ಗೀತೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಿಮ್ಮ ಮಕ್ಕಳಿಗೂ ಈ ಗೀತೆಯನ್ನು ಕಲಿಸಿ, ಯಾವ್ದಾದ್ರು ಸ್ಕೂಲ್ ಕಾಂಪಿಟೇಷನಲ್ಲಿ ಏನಾದ್ರು ಭಾಗವಹಿಸೋಕ್ಕೆ ಇದ್ದರೆ ಈ ಗೀತೆಯನ್ನು ಹೇಳ್ಕೊಡಿ. ನಿಮ್ಮ ಯೂಟ್ಯೂಬಲ್ಲಿ, ಗೂಗಲಲ್ಲೆಲ್ಲ ಸರ್ಚ್ ಮಾಡಿದರೆ ಈ ಹಾಡು ಸಿಗುತ್ತೆ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿ ತಿನ್ನಿ, ಆರೋಗ್ಯವಾಗಿರಿ. ನಮಸ್ಕಾರ.